ಇದು ಪ್ರಕೃತಿಯ ರುದ್ರನರ್ತನ. ಅಲ್ಲಿ ಸಾವು ಕೇಕೆ ಹಾಕ್ತಾ ಇದೆ, ಸಂಪತ್ತು ಧ್ವಂಸಗೊಳ್ತಾ ಇದೆ, ಜೀವನ ಕೊಚ್ಚಿ ಹೋಗ್ತಾ ಇದೆ, ಕಣ್ಣೆದುರಲ್ಲೇ ಎಲ್ಲ ಸರ್ವನಾಶವಾಗ್ತಾ ಇದೆ. ಕೇರಳದ ವಯನಾಡು ಮತ್ತೊಮ್ಮೆ ಪ್ರಾಕೃತಿಕ ವಿಕೋಪಕ್ಕೆ ಸಿಲುಕಿ ಅಪ್ಪಚ್ಚಿಯಾಗಿದೆ. ಮಹಾಸಂಕಷ್ಟಕ್ಕೆ ಸಿಲುಕಿ ಒದ್ದಾಡ್ತಾ ಇದೆ. ಎಂತಹ ಮಹಾ ದುರಂತ ಎರಗಿದೆ ಅಂದ್ರೆ ಮಳೆ ಅಬ್ಬರಿಸ್ತಾ ಇದೆ, ಅಲ್ಲಲ್ಲಿ ಭೂಕುಸಿತಗಳಾಗ್ತಾ ಇದೆ, ಅದರಿಂದ ಕೆಸರಿನ ಪ್ರವಾಹವೇ ಸೃಷ್ಟಿಯಾಗಿದೆ. ಪ್ರಕೃತಿಯ ಮುನಿಸಿಗೆ ಇನ್ನೂರಕ್ಕೂ ಅಧಿಕ ಮನೆಗಳು ಧ್ವಂಸಗೊಂಡಿದೆ. ಊರಿಗೆ ಊರೇ ಕೊಚ್ಚಿ ಹೋಗ್ತಾ ಇದೆ, ವಾಹನಗಳು ಹೂತು ಹೋಗಿದೆ. ಈಗಾಗಲೇ ಎಂಬತ್ತಕ್ಕೂ ಅಧಿಕ ಜನರು ಜೀವ ಕಳೆದುಕೊಂಡಿದ್ದಾರೆ. ನೂರಕ್ಕೂ ಅಧಿಕ ಮಂದಿ ನಾಪತ್ತೆಯಾಗಿದ್ದಾರೆ. ಜನರಿಗೆ ದಿಗ್ಬಂಧನ ಉಂಟಾಗಿದೆ. ಗ್ರಾಮಗಳು ಸಂಪರ್ಕ ಕಳೆದುಕೊಂಡಿದೆ. ಜನಜೀವನ ಸಂಪೂರ್ಣ ದುಸ್ತರಾಗ್ಬಿಟ್ಟಿದೆ. ಇಂದು ಮುಂಜಾನೆ ವಯನಾಡಿನ ಮೇಪ್ಪಾಡಿ ಎಂಬಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಭೂಕುಸಿತ ಉಂಟಾಯಿತು. ಅದರಲ್ಲಿ ನೂರಾರು ಜನರು ಸಿಲುಕಿರುವ ಶಂಕೆ ಇದೆ. ಈಗಾಗಲೇ ಎಂಬತ್ತಕ್ಕೂ ಅಧಿಕ ಜನರು ಸತ್ತಿರುವುದು ಖಚಿತ ಆಗಿದೆ. ರಕ್ಷಣಾ ಕಾರ್ಯ ನಡೀತಾ ಇದ್ದು ಸಾವು ನೋವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಭೀತಿ ಇದೆ. ಸೇನೆ, ಎನ್ಡಿಆರ್ಎಫ್, ಫೈರ್ ಸರ್ವಿಸ್ ಸೇರಿದಂತೆ ಎಲ್ಲಾ ರಕ್ಷಣಾ ತಂಡಗಳು ಆ ಕಡೆ ಧಾವಿಸಿದೆ. ರಕ್ಷಣೆ ಮತ್ತು ಶೋಧ ಕಾರ್ಯಾಚರಣೆಗೆ ಹೆಲಿಕಾಪ್ಟರ್ಗಳನ್ನು ಕೂಡ ಕಳುಹಿಸಲಾಗಿದೆ. ಆದರೆ ಮಳೆಯಿಂದಾಗಿ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯುಂಟಾಗಿದೆ. ಭಾರೀ ಮಳೆಯಿಂದಾಗಿ ಅಲ್ಲಲ್ಲಿ ಆಗ್ತಿರುವ ಭೂಕುಸಿತಗಳು ಜನರನ್ನ ಆತಂಕಕ್ಕೆ ತಳ್ಳಿದೆ. ಅಲ್ಲಲ್ಲಿ ಭೂಕುಸಿತ ಉಂಟಾಗಿದ್ದು ಅತ್ತಮಾಲ, ನೂಲಪುಜ, ಮುಂಡಕ್ಕಾಯ್, ಚೂರಲ್ಮಲ ಗ್ರಾಮ ಸೇರಿದಂತೆ ಹಲವು ಗ್ರಾಮಗಳ ಸಂಪರ್ಕವೇ ಕಡಿತ ಆಗಿದೆ. ಸದ್ಯ ವಯನಾಡಿನ ಪರಿಸ್ಥಿತಿ ಭೀಕರವಾಗಿದೆ. ಮಣ್ಣಿನಡಿ ಶವಗಳಿಗೆ ಹುಡುಕಾಟ ನಡೀತಾ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ಶವಗಳ ರಾಶಿ ಇದೆ. ಸಾವಿರಾರು ಜನರು ನಿರಾಶ್ರಿತ ಶಿಬಿರ ಸೇರಿಕೊಳ್ಳುವಂತಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪರಿಹಾರ ಘೋಷಿಸಿದೆ. ಅಲ್ಲೀಗ ರೆಡ್ ಅಲರ್ಟ್ ಇದೆ. ನೆರೆಯ ಜಿಲ್ಲೆಗಳಿಗೂ ಎಚ್ಚರಿಕೆ ವಹಿಸಲು ಸೂಚಿಸಲಾಗಿದೆ. ರಕ್ಷಣಾ ಪಡೆ ಯುದ್ಧದ ರೀತಿ ಸನ್ನದ್ಧವಾಗಿದೆ. ಒಂದೆಡೆ ಇಡೀ ದೇಶವೇ ವಯನಾಡಿನ ಸಂಕಷ್ಟಕ್ಕೆ ಮರುಗ್ತಾ ಇದೆ. ಇದರ ನಡುವೆ ಕೆಲ ದುಷ್ಟಶಕ್ತಿಗಳು ವಯನಾಡಿನ ಪ್ರಾಕೃತಿಕ ವಿಕೋಪವನ್ನು ಬಿಡದೆ ಟ್ರೋಲ್ ಮಾಡುತ್ತಾ, ಜೀವ ವಿರೋಧಿ ಕಮೆಂಟ್ ಹಾಕುತ್ತಾ, ನಗುವಿನ ಇಮೋಜಿ ಮೂಲಕ ತಾವೆಂಥ ಅನಾಗರಿಕರು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.